ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಚಿಕ್ಕದಾಗಿ ಚೊಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದೆ ಡೂಪ್ಲಿಕೇಟ್ ಸತ್ಯ ಮುಂದೆ ರಿಯಲ್ ಸತ್ಯವನ್ನ ತೆರೆದಿರ್ತಾರೆ. ಇತ್ತ ಕಡೆ ಡೂಪ್ಲಿಕೇಟ್ ಸಂಧ್ಯಾ ಬಳಿ ಜಿ ಪಿ ಪಾಟೀಲ್ ಇಲ್ಲಿ ಭಾರ್ಗವಿ ನಿನಗೆ ಸಂಧ್ಯಾ ಸತ್ತೋಗಿದ್ದಾಳೆ ಅನ್ಬೋದು, ಬಟ್ ನಂಬೇಡ, ಅದೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಬೃಂದಾಗೆ ಕೋರ್ಟ್ನ ಕೋರ್ಟ್ಗೆ ಕರ್ಕೊಂಡು ಬಂದ್ಬಿಡು, ಇವಳನ್ನ ಏನೇನು ಹೇಳ್ಕೊಡ್ಬೇಕು ಅದನ್ನ ಹೇಳ್ಕೊಟ್ಟು ಅಂತ ತಿಳಿಸ್ತಾರೆ. ಈ ಕಡೆ ವಿಕ್ಕಿ ನಿಜವಾಗ್ಲೂ ಒಳ್ಳೆಯವನ ಕೆಟ್ಟವನ ಅಂತ ಪ್ರಶ್ನೆ ಮಾಡ್ತಾಳೆ ಡೂಪ್ಲಿಕೇಟ್ ಸಂಧ್ಯಾ. ಈ ಕಡೆ ವಿಕ್ಕಿ ನಾನು ತಪ್ಪೇ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ದುಡ್ಗೋಸ್ಕರ ಅವ್ರು ಈ ರೀತಿ ಮಾಡಿದ್ದು, ಆ ರೀತಿ ನಾನು ಕೆಟ್ಟವನಾಗಿದ್ರೆ ಈ ಮನೆ ಹುಡುಗಿ ಕೊಡ್ತಿದ್ರ ನನಗೆ, ನಾನು ತುಂಬಾ ಒಳ್ಳೆಯವನು ಅಂತ ಬಿಂಬಿಸ್ತಾನೆ ವಿಕ್ಕಿ. ನಂತರ ಇಲ್ಲಿ ಸಂಧ್ಯಾಗೆ ಕನ್ಫ್ಯೂಷನ್ ಶುರುವಾಗುತ್ತೆ. ಆಗ ಶಕುಂತಲವರು ಅಲ್ಲಿಗೆ ಬರ್ತಾರೆ. ಆಗ ಅವ್ರ ಹತ್ರ ನನಗೆ ಜೆ ಪಿ ಸರ್ ಮತ್ತೆ ಬೃಂದಾಯ ಅಕ್ಕ ಹೇಳೋದ್ಬಿಟ್ಟು ಏನೂ ಗೊತ್ತಾಗ್ತಿಲ್ಲ, ಮೆಮೊರಿ ಲಾಸ್ ಆಗಿದೆ, ಹಾಗಾಗಿ ಏನ್ ನಡೀತು ಹೇಳಿ ಅಂತ ಹೇಳಿ ಕೇಳ್ಕೊತಾಳೆ. ಆಗ ಶಕುಂತಲವರು ಭಾರ್ಗವಿಗೆ ಹೇಗೆ ಸಂಧ್ಯಾ ಪರಿಚಯ ಆದ್ಲು, ಸಂಧ್ಯಾ ಮೇಲೆ ಯಾವ ರೀತಿ ಆಕ್ರಮಣ ಆಯ್ತು, ನಂತರ ಸಂಧ್ಯಾನ ಯಾಕೆ ಸಾಯಿಸಿದ್ರು, ಸಂಧ್ಯಾ ಸತ್ತು ಮೇಲೆ ಭಾರ್ಗವಿ ಯಾವ ರೀತಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ತನ್ನ ಕುಟುಂಬವನ್ನು ಸಂಸಾರವನ್ನು ಬದಿಗೊಟ್ಟು ಹೀಗೆ ಹೋರಾಟ ಮಾಡಿದ್ಲು ಎಲ್ಲವನ್ನ ಕೂಡ ಹೇಳ್ತಾರೆ. ಆದ್ರೆ ಇವತ್ತು ನೀನು ಬದುಕ್ ಬಂದಿದ್ಯಾ, ಅದನ್ನ ನಂಬೋದೇ ಕಷ್ಟ ಆಗ್ತದೆ ಅಂತ ಕೂಡ ತಿಳಿಸಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಸಿತಾರ ಶಕ್ತಿ ಪ್ರಸಾದ್ ಅವರು ಅರ್ಜುನ್ ಮುಂದೆ ಬಂದಿದ್ದೆ, ನೀನ್ ನಡ್ಕೋತಿರೋ ರೀತಿ ಸರಿ ಇಲ್ಲ, ನೀನ್ ಮಾಡ್ತಿರೋದ್ರಿಂದ ತುಂಬಾನೇ ಪ್ರಾಬ್ಲಮ್ ಆಗ್ತದೆ, ಶಕ್ತಿ ಜೆ ಪಿ ಫ್ರೆಂಡ್ಶಿಪ್ ಹಾಳಾಗ್ತದೆ, ಭಾರ್ಗವಿಗೋಸ್ಕರ ನೀನು ಇಷ್ಟೆಲ್ಲ ಮಾಡ್ತಿರೋದು ಸರಿ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನನ್ನ ತಂಗಿ ನನ್ನ ಮನೆ ಸೊಸೆ ಆಗಿದ್ದಾಳೆ ಅನ್ನೋದನ್ನ ಮರಿಬೇಡ ಅಂದಾಗ ನನ್ನ ತಂಗಿ ಸನ್ ಸಂಧ್ಯಾ ನನ್ನ ತಂಗಿ ತರ ಇದ್ಲು, ಅವಳಿಗೆ ನಾನು ನ್ಯಾಯ ಕೊಡಿಸ್ದೆ, ಅಂಥದ್ರಲ್ಲಿ ನನ್ನ ಜಿಂಚುವಾದ ತಂಗಿ ರೂತಿಗೆ ಪ್ರಾಬ್ಲಮ್ ಆದ್ರೆ ಸುಮ್ಮನಿರ್ತೇನ? ನಾನೇ ಅಲ್ಲ ಭಾರ್ಗವಿ ಕೂಡ ಸುಮ್ಮನಿರೋದಿಲ್ಲ, ನೀವೇನಾದ್ರೂ ತೊಂದರೆ ಕೊಟ್ಟೆ ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ತೀವಿ ಅಂತ ಹೇಳ್ತಾರೆ. ನಂತರ ಸಿತಾರ ಅವರು ಜೆ ಪಿ ಹತ್ರ ಬಂದು ಹೇಳ್ತಾರೆ, ಖಂಡಿತ ನಿಮ್ಮ ಮಗ ಕೈಗೆ ಸಿಗ್ತಾ ಇಲ್ಲ, ಅವನು ಸಂಧ್ಯಾಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಅನ್ಕೊಂಡಿದ್ದಾನೆ, ನಿಜಕ್ಕೂ ಕೂಡ ನನಗೆ ಭಯ ಆಗ್ತದೆ, ನಿಮ್ಮನ್ನೇ ನಂಬ್ಕೊಂಡಿದ್ದೀವಿ ನಾನು ಮತ್ತೆ ಶಕ್ತಿ ಅಂತ ಸಿತಾರವರು ಹೇಳಿದಾಗ ನೀವು ಯಾಕೆ ಹೆದರ್ಕೋತಿದ್ರ? ಅರ್ಜುನೇ ಬರಲಿ ಯಾರೇ ಬರಲಿ ಯಾರಿಗೇನೂ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಸಂಧ್ಯಾ ಸತ್ತೇ ಇಲ್ಲ, ಬದುಕಿದ್ದಾಳೆ, ಸಂಧ್ಯಾ ಬದುಕಿದ್ದು ಬಂದ ಮೇಲೆ ಕೇಸ್ ಎಲ್ಲಿಂದ ನಿಲ್ಲತ್ತೆ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬಂದಿದ್ದೆ, ಯಾವುದೇ ಕಾರಣಕ್ಕೂ ನಾಳೆ ಇನ್ ಮುಂದೆ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ನೀವು ಜೈಲ್ಗೆ ಹೋಗೋದಕ್ಕೆ ಪ್ರಿಪೇರ್ ಆಗಿ ಅಂತ ಸಿತಾರ್ ಅವ್ರಿಗೆ ಹೇಳ್ತಾರೆ. ಆಗ ಸಿತಾರ್ ಅವರು ನನ್ನ ಜೊತೆ ಇರೋದು ಜೆ ಪಿ ಅನ್ನೋದನ್ನ ಮರ್ತ್ಬಿಟ್ಟಿಯ ಭಾರ್ಗವಿ, ಅಂದ್ರೆ ನನ್ನ ಜೊತೆ ಇರೋದು ಅರ್ಜುನ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ, ನನ್ನ ಹೆಂಡತಿ ಹೇಳ್ತಿರೋ ಮಾತು ಸರಿಯಾಗೇ ಇದೆ, ಸತ್ಯ ಗೆಲ್ಬೇಕು, ನಾಳೆ ಸತ್ಯ ಗೆದ್ದೆ ಗೆಲ್ಲತ್ತೆ ಅಂತ ಜಿ ಪಿ ಪಾಟೀಲ್ಗೆ ಟಕ್ಕರ್ ಕೊಡ್ತಾರೆ. ಕೊನೆಗೂ ಇಲ್ಲಿ ಕೋರ್ಟ್ ರೂಮಿಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಭಾರ್ಗವಿ, ಸಿತಾರೆ, ಶಕ್ತಿ ಪ್ರಸಾದ್ ಎದುರು ಬದ್ರು ನಿಂತಿದ್ದಾರೆ. ಸಂಧ್ಯಾಳನ್ನ ಕಟ್ಟೆಕಟ್ಟೆ ಮೇಲೆ ಕರೆದು ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಇಲ್ಲಿ ಬಂದಿರೋದು ನಿಜವಾದ ಸಂಧ್ಯಾ ಅಲ್ಲ, ಸಂಧ್ಯಾ ಸತ್ತಿದ್ದಾಳೆ, ಬಟ್ ಆಕೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಭಾರ್ಗವಿಯವರು ಅನ್ಕೊಂಡ್ರೆ ಅದನ್ನ ತೆರ್ಚಿ ನಾನೇ ಸಂಧ್ಯಾ ಅಂತ ಹೇಳಿ ಇಲ್ಲಿ ಬಂದು ನಿಂತಿದ್ದಾಳೆ, ಈಕೆಯನ್ನ ನಂಬೇಡಿ ಅಂತ ಹೇಳಿ ಅರ್ಜುನ್ ವಾದ ಮಾಡ್ತಿದ್ದಾಗನೇ ಜಿ ಪಿ ಎದ್ ನಿಂತಿದ್ದೆ, ತುಂಬಾ ತೊಂದರೆ ಕೊಡ್ತಿದ್ದಾರೆ ನನ್ನ ಕಕ್ಷಿದಾರರಿಗೆ ಅಂತ ಹೇಳ್ತಾರೆ. ಆಗ ಕಿರ್ಚ್ಕೊಂಡಂತ ಡೂಪ್ಲಿಕೇಟ್ ಸಂಧ್ಯಾ, ಇಲ್ಲ ನಂಗೆ ತೊಂದರೆ ಕೊಡ್ತಿರೋದು ಇವರೆಲ್ಲ ಶಕ್ತಿ ಪ್ರಸಾದ್ ಕಡೆಯವರು ಮತ್ತೆ ಜಿ ಪಿ ಸರ್, ನಿಜ ಹೇಳ್ಬೇಕು ಅಂದ್ರೆ ನನ್ನ ಸಂಧ್ಯಾನೇ ಅಲ್ಲ ರಮ್ಯಾ ಅಂತ ಹೇಳಿ ದೊಡ್ಡ ಸತ್ಯವನ್ನೇ ಬಿಚ್ಚಿಡ್ತಿದ್ದಾಳೆ. ಹಾಗಿದ್ರೆ ಮುಂದೆ ಆಗತ್ತೆ ಮುಂದಿನ ವಿಡಿಯೋದಲ್ಲಿ.